ಸುಮಾರು 35ರಿಂದ 40%ನಷ್ಟು ಸುಣ್ಣ, ಸುಮಾರು 36ರಿಂದ 50%ನಷ್ಟು ಅಥವಾ 40ರಿಂದ 50%ನಷ್ಟು ಅಲ್ಯೂಮಿನ, ಒಂದು 15%ನಷ್ಟು ಕಬ್ಬಿಣದ ಆಕ್ಸೈಡ್ ಮತ್ತೊಂದು 6%ಗಿಂತ ಕಡಿಮೆ ಮರಳನ್ನು ಒಟ್ಟಿಗೆ ಚೆನ್ನಾಗಿ ಕಾಯಿಸಿದಾಗ, ಅದು ಉರುಳು ಕುಲುಮೆಯಲ್ಲಿ ಕಾಯಿಸೋದು, ಅದು ಕೆಂಪಗಿನ ಉಂಡೆಗಳಾಗಿ ಹೊರಗೆ ಬರ್ತದೆ. ಇದು ತಣ್ಣಗಾದ ಕೂಡಲೇ ಇದನ್ನು ನಯವಾದಂತಹ ಪುಡಿ ಮಾಡಿದಾಗ ಸಿಗುವಂಥದ್ದು ಸಿಮೆಂಟ್. ಈ ಸಿಮೆಂಟನ್ನು ನಾವು ಏನಂತ ಕರೆಯುವುದು? ಇದು ಬೈಂಡರ್ ಆ್ಯಕ್ಚುಲಿ. ಇದು ಕಬ್ಬಿಣದ ಸರಳುಗಳು, ಇಟ್ಟಿಗೆ ಇವುಗಳನ್ನೆಲ್ಲ ಜೋಡಿಸಲಿಕ್ಕೆ, ಮರಳಿನ ಜೊತೆಗೆ ಅದನ್ನು ಜೋಡಿಸೋದು, ಇದೆಲ್ಲ ಪ್ರಕ್ರಿಯೆಗೆ ಬೇಕಾಗುವಂತಹ ಒಂದು ವಸ್ತು. ಹಾಗಾಗಿ ಇದೊಂದು ಬೈಂಡರ್ ಅಥವಾ ಗಮ್ಮಿನ ಹಾಗೆ ಇದು ಬಳಸೋದು ಆ್ಯಕ್ಚುಲಿ. ನಾನೊಂದು ಪ್ರಶ್ನೆ ಕೊಟ್ಟಿದ್ದೆ ನಿಮಗೆ, ಸಿಮೆಂಟ್ ಸೆಟ್ಟಿಂಗಿನಲ್ಲಿ ಯಾವುದೆಲ್ಲ ಪ್ರಕ್ರಿಯೆಗಳು ನಡೀತದೆ ಅಂತ. ಹೈಡ್ರೇಷನ್ ಮತ್ತು ಅಲ್ಲಿ ಹೈಡ್ರಾಲಿಸಿಸ್ ಅಂತ ನಾನು ಸಿ ಉತ್ತರ ಆಗಬೇಕಿತ್ತು. ಹೈಡ್ರಾಲಿಸಿಸ್ ಮತ್ತು ಹೈಡ್ರೇಷನ್ ಇದೆರಡು ಆನ್ಸರ್ ಆಗಬೇಕಿತ್ತು. ಏನಿದು ಹೈಡ್ರೇಷನ್ ಅಂದರೆ? ಒಂದು ವಸ್ತುವಿಗೆ ನೀರಿನ ಅಣು ಸೇರಿ ಅಲ್ಲಿ ಒಂದು ಸಂಯುಕ್ತ ಆಗುವಂಥದ್ದು. ಅಂದರೆ ಪ್ರಾಥಮಿಕ ಸೆಟ್ಟಿಂಗ್ ಇದೆಯಲ್ಲ, ಈ ಇದು ಯಾವುದು, ಸಿಮೆಂಟನ್ನು ಮರಳಿನ ಜೊತೆಗೆ ಮಿಕ್ಸ್ ಮಾಡಿ ಅದಕ್ಕೆ ನೀರು ಹಾಕಿ ಅದನ್ನು ಹಚ್ಚುವಂಥದ್ದು ನೀವು ನೋಡಿದ್ದೀರಿ. ಹಾಗೆ ಹಚ್ಚಿದಾಗ ಒಂದು ದಿವಸ ಅದನ್ನು ಹಾಗೆ ಬಿಡ್ತಾರಲ್ಲ, ಇಲ್ಲಿ ಅದು ಕ್ರಿಸ್ಟಲೈಸೇಷನ್ ಆಗ್ತದೆ. ಅಂದರೆ ನೀರಿನ ಅಣುವನ್ನು ಅದು ತೆಕ್ಕೊಂಡು ಅಲ್ಲಿ ಹರಳುಗಳ ರೂಪದಲ್ಲಿ ಅದು ರಚನೆ ಆಗ್ತದೆ. ಮರುದಿನ ನೀವು ಅದಕ್ಕೆ ಅಲ್ಲಿ ಮರುದಿನ ಅದಕ್ಕೆ ನೀರನ್ನು ಹಾಕ್ತೀರಿ ಅಲ್ವಾ? ಸ್ವಲ್ಪ ದಿವಸ ನೀರನ್ನು ಹಾಕುವಂತಹ ಪ್ರಕ್ರಿಯೆಗೆ ಏನು ಅಂತ ಕರೀತಾರೆ ಅಂತ ಕೂಡ ನಿಮಗೆ ಪ್ರಶ್ನೆ ಬರ್ಬೋದು. ಕ್ಯೂರಿಂಗ್ ಅಂತ ಕರೀತಾರೆ. ಈ ಕ್ಯೂರಿಂಗ್ ಆಗುವಂತಹ ಸಂದರ್ಭದಲ್ಲಿ ಇಲ್ಲಿ ಉಷ್ಣತೆ ಬಿಡುಗಡೆ ಆಗ್ತದೆ. ಅಂದರೆ ಇಲ್ಲಿ ನೀರಿನ ಅಣುಗಳನ್ನು ಅದು ತೆಕ್ಕೊಂಡು, ಅಂದರೆ ಒಂದು ದೊಡ್ಡ ಅಣು ಸಣ್ಣ ಸಣ್ಣ ಅಣುಗಳಾಗಿ ವಿಭಜನೆ ಆಗುವುದು. ಇದನ್ನು ಹೈಡ್ರಾಲಿಸಿಸ್ ಅಂತ ಕರೆಯುವುದು. ಹೈಡ್ರೇಷನ್ ಅಂದರೆ ಚಿಕ್ಕ ಚಿಕ್ಕ ಅಣುಗಳಿಗೆ ನೀರು ಸೇರಿದಾಗ ಅವುಗಳು ಒಂದು ಒಟ್ಟು ಸೇರಿ ಒಂದು ಕ್ರಿಸ್ಟಲ್ ಆಗುವಂಥದ್ದು. ಅಲ್ಲಿ ಹೈಡ್ರಾಲಿಸಿಸ್ ಅಂದರೆ ಒಂದು ದೊಡ್ಡ ಅಣುವಿಗೆ ನಾವು ನೀರನ್ನು ಸೇರಿಸಿದಾಗ ಅಲ್ಲಿ ಕೂಡ ನೀರು ಅದರ ಜೊತೆಗೆ ಸೇರಿಕೊಳ್ತದೆ. ಅದು ಸಣ್ಣ ಸಣ್ಣ ಅಣುಗಳಾಗಿ ಅದು ವಿಭಜನೆ ಆಗಿ ಅದು ಪ್ರತ್ಯೇಕ ಆಗುವಂಥದ್ದು. ಅಂದರೆ ಇಲ್ಲಿ ಈ ಒಂದು ಪ್ರಕ್ರಿಯೆ, ಎರಡೂ ಪ್ರಕ್ರಿಯೆಗಳು ನಡೀತದೆ, ಹೈಡ್ರೇಷನ್ ಮತ್ತು ಹೈಡ್ರಾಲಿಸಿಸ್. ಈ ಕ್ಯೂರಿಂಗ್ ಇದು ಕೂಡ ಪ್ರಶ್ನೆ ಕೇಳುವಂಥದ್ದು ನಿಮಗೆ. ಇದರಲ್ಲಿ ಇಂಪಾರ್ಟೆಂಟ್ ಆದಂತಹ ಪ್ರಶ್ನೆಗಳಾಗಿ ಇಂಥದ್ದು ಕೇಳ್ತಾರೆ.